ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ. ನಮಸ್ಕಾರ ವೀಕ್ಷಕರೇ, ಸಾಯಂಕಾಲ ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ಯೂಸುಫ್ ನೆವಾರ್. ವೀಕ್ಷಕರೇ, ಇದು ಪ್ರತಿ ಹಂತದಲ್ಲೂ ಕುತೂಹಲಗಳ ಮೇಲೆ ಕುತೂಹಲ. ಯಾಕಂದ್ರೆ ವಿಜಯಪುರ ಮಹಾನಗರ ಪಾಲಿಕೆ ವಿಚಾರದಲ್ಲಿ ಇಷ್ಟೊಂದು ಗೊಂದಲಗಳು, ಇಷ್ಟೆಲ್ಲ ಸೃಷ್ಟಿಯಾಗಿದ್ದು ಹೇಗೆ? ಮತ್ತೆ ಈ ಮೂವತ್ತೈದು ಜನ ಮಹಾನಗರ ಪಾಲಿಕೆ ಸದಸ್ಯರು ಅನರ್ಹಗೊಂಡ ಮೇಲೆ ನಡೆದಂತಹ ಬೆಳವಣಿಗೆಗಳು ಹಂತ ಹಂತವಾಗಿ ನಾವು ನಿಮಗೆ ಪ್ರಸಾರ ಮಾಡ್ತಾನೆ ಬಂದಿದ್ದೀವಿ. ಪ್ರಮುಖವಾಗಿ ಈಗ ಏನು ಕರ್ನಾಟಕ ರಾಜ್ಯದ ಏನು ಕಲಬುರಗಿ ಪೀಠದ ಏನು ನ್ಯಾಯಾಲಯ ಪೀಠ ಏನಿದೆ, ಹೈಕೋರ್ಟ್ ಪೀಠದಲ್ಲಿ ಏನು ಇವತ್ತು ಒಂದು ವಿಚಾರಣೆ ಇತ್ತು. ಇವತ್ತು ಕೂಡ ಅಂದ್ರೆ ಇವತ್ತು ಏಳನೇ ತಾರೀಕಿಗೆ ಇವತ್ತು ಆ ಕಲಬುರಗಿ ಪೀಠದಲ್ಲಿ ಏನು ನ್ಯಾಯಾಲಯದ ವಿಚಾರಣೆ, ಯಾವ ವಿಚಾರಣೆ ಇತ್ತು ಅಂತಂದ್ರೆ ಪ್ರಮುಖವಾಗಿ ವಿಜಯಪುರದ ಮಹಾನಗರ ಪಾಲಿಕೆಯ ಮೂವತ್ತೈದು ವಾರ್ಡ್ನ ಸದಸ್ಯರಲ್ಲಿ ಏನು ಅನರ್ಹಗೊಂಡಂತಹ ಸದಸ್ಯರಲ್ಲಿ ಹದಿನೇಳು ಜನ ಬಿಜೆಪಿಯ ಸದಸ್ಯರುಗಳು ಸ್ಟೇ ಆರ್ಡರ್ಗಾಗಿ ಹಾಕಿರ್ತಕ್ಕಂಥದ್ದು. ಆ ಸ್ಟೇ ಆರ್ಡರ್ಗಾಗಿ ಇವತ್ತು ವಿಚಾರಣೆ ಹೈಕೋರ್ಟ್ ಪೀಠದಲ್ಲಿ ಇತ್ತು. ಅದರ ಕುರಿತಾಗಿ ನಮ್ಮ ಜೊತೆ ನೇರವಾಗಿ ಸಂಪರ್ಕದಲ್ಲಿ ನಮ್ಮ ಜೊತೆ ಮಾತಾಡ್ಲಿಕ್ಕೆ ಹೈಕೋರ್ಟ್ ನ್ಯಾಯಾಧೀಶ, ಇದು ಹೈಕೋರ್ಟ್ ನ್ಯಾಯಾಲಯದ ಮೊರೆ ಹೋದಂತಹ ಮತ್ತು ಹೈಕೋರ್ಟ್ ವಕೀಲರಾಗಿರ್ತಕ್ಕಂಥ ದಖನಿಯವರಿದ್ದಾರೆ. ದಖನಿಯವರೇ, ನಮಸ್ಕಾರ.
ನಮಸ್ಕಾರ
ಸರ್. ಆಕ್ಚುಲಿ ಇವತ್ತು ಏಳನೇ ತಾರೀಕು, ಮೊನ್ನೆ ನೀವು ಕೂಡ ಬಂದು ಏನು ಫೈಲಿಂಗ್ ಮಾಡಿದ್ರ ಕುರಿತಾಗಿ ತಾವು ನೇರ ಪ್ರಸಾರದಲ್ಲಿ ಹೇಳಿದ್ರಿ. ಈಗ ಫೈಲಿಂಗ್ ಮಾಡಿದ್ಮೇಲೆ ಏಳನೇ ತಾರೀಕಿಗೆ ವಿಚಾರಣೆಯನ್ನ ಇಟ್ಕೊಂಡಿದ್ರು ಅವರು.
ಇಟ್ಕೊಂಡಿದ್ರು.
ಏನಾಯ್ತು ಸರ್ ವಿಚಾರಣೆ?
ಕಿರಣ್ ಪಾಟೀಲ್ ಮತ್ತು ಹದಿನೇಳು ಜನ ಸಹ ಸದಸ್ಯರು ಅವರು ಒಂದು ರಿಟ್ ಪಿಟಿಷನ್ ಫೈಲ್ ಮಾಡಿದರು. Writ petition number two zero one zero four six bar twenty five.
ಯಾವ ಡೇಟಿಗೆ ಮಾಡಿದ್ರಿ ಸರ್?
ಇವರು ನಾಲ್ಕನೇ ತಾರೀಕಿಗೆ ಮಾಡಿದ್ರು.
ಮೊನ್ನೆ ನಾಲ್ಕನೇ ತಾರೀಕಿಗೆ
ನಾಲ್ಕನೇ ತಾರೀಕಿಗೆ ಮಾಡಿದ್ರು. ಅವಾಗ ಅದು ಬರೀ ಫೈಲ್ ಆಗಿತ್ತು. ನಮಗೂ ನಮ್ಮ ಇದಕ್ಕಷ್ಟು ಇದಕ್ಕೆ ಬಂದಿದ್ರು ಕೆಲ ನಾಲೆಜಿಗೆ ಅದು.
ಹ್ಮ್
ಅಂದ್ರೆ ಇವತ್ತು ಲಿಸ್ಟ್ ಆಗ್ಬೋದು ಮ್ಯಾಟ್ರ್ ಅಂತ ಹೇಳಿ ಹೈಕೋರ್ಟ್ ಒಳಗೆ.
ಹ್ಮ್
ಅವರು ಅರ್ಜೆನ್ಸಿ ಇದೆ ಅಂತ ಹೇಳಿ ಇವತ್ತು ಮ್ಯಾಟ್ರ್ ಲಿಸ್ಟ್ ಮಾಡಿಸಿದ್ರು. ಲಿಸ್ಟ್ ಎದಕ್ಕೆ ಮಾಡಿಸಿದ್ರು ಅಂದ್ರೆ ಆರ್ ಸಿ ಆದೇಶ ಏನಿತ್ತಲ್ಲ ಇಪ್ಪತ್ನಾಲ್ಕು ಮೂರು ಇಪ್ಪತ್ನಾಲ್ಕು ಮೂರು ಎರಡು ಸಾವಿರ ಇಪ್ಪತ್ತೈದು ಮಾರ್ಚ್ ತಿಂಗಳದ್ದು ಅನರ್ಹದ ಆದೇಶ, ಅದನ್ನು ಅವರು ಚಾಲೆಂಜ್ ಮಾಡಿದ್ರು.
ಹ್ಮ್ ಯಾರು ಈ ಹದಿನೇಳು ಜನ?
ಕಿರಣ್ ಪಾಟೀಲ್ ಮತ್ತು ಅವ್ರ ಸಹ ಸದಸ್ಯರು ಹದಿನೇಳು ಜನ, ಹದಿನೆಂಟು ಜನ, ಸೋಮ ಹದಿನೆಂಟು ಹದಿನೆಂಟು ಜನ
ಟೋಟಲ್ ಹದಿನೇಳು ಜನ, ಹದಿನೆಂಟು ಜನ, ಕ್ಷಮೆ ಇಲ್ಲ, ಹದಿನೆಂಟು ಜನ ಅರ್ಜಿ ಸಲ್ಲಿಸಿದ್ರು.
ಅರ್ಜಿ ಸಲ್ಲಿಸಿದ್ರು ಅವರು.
ಹ್ಮ್
ಅರ್ಜಿ ಏನು ಸಲ್ಲಿಸಿದ್ರು ಅಂದ್ರೆ ನಮ್ಗೆ ಆರ್ ಸಿ ಅವರು ಅನರ್ಹ ಮಾಡಿದ್ದಾರೆ, ಅದು ತಪ್ಪಾಗಿದೆಯಾ, ಅವರು ಅನರ್ಹ ಅನರ್ಹ ಆದೇಶ, ಅದನ್ನು ಸ್ಟೇ ಮಾಡಿ ನಮ್ಗೆ ಕಂಟಿನ್ಯೂ ಮಾಡಿ, ಅಂದರೆ ಆ್ಯಸ್ ಎ ಮೆಂಬರ್ ನಮ್ಗೆ ಕನ್ಸಿಡರ್ ಮಾಡಿ ನಮ್ಗೆ ಕಂಟಿನ್ಯೂ ಮಾಡಬೇಕು.
ಹ್ಮ್ ಹ್ಮ್
ಮತ್ತು ಆ ಆದೇಶ ಏನನ್ನೋದು ಕ್ವಾಶ್ ಮಾಡಬೇಕು. ಕ್ವಾಶ್ ಮಾಡೋದಂದ್ರೆ ಅದನ್ನು ರದ್ದುಪಡಿಸ್ಬೇಕಂತ ಹೇಳಿ ಒಂದು ಮನವಿ ಪ್ರೇಯರ್ ಮಾಡಿದ್ರು.
ಅದನ್ನ ರದ್ದುಪಡಿಸ್ಬೇಕು. ಹಾ
ಅದು ಇವತ್ತು ನಮಗೆ ನಿನ್ನೆ
ಅಂದ್ರೆ ಆರ್ ಸಿ ಅವರ ರೀಜನಲ್ ಕಮಿಷನರ್ ಸೆಟ್ಟಣ್ಣವರು ಕೊಟ್ಟಿರ್ತಕ್ಕಂಥ ಆದೇಶವನ್ನ, ಅಂದ್ರೆ ಅನರ್ಹಗೊಳಿಸಿದ್ದನ್ನ ರದ್ದುಪಡಿಸಬೇಕಂತ ಇವರು ಸ್ಟೇ ಮತ್ತು ಅದಕ್ಕೆ ತಡೆ ಹಿಡಿಬೇಕು, ಅದಕ್ಕೆ ಸ್ಟೇ ಆರ್ಡರ್ಗಾಗಿ
ಆದೇಶ ರದ್ದು ರದ್ದನ್ನು ಪಡಿಸ್ಬೇಕು ಮತ್ತು ಇಮಿಡಿಯೇಟ್ಲಿ ತಡೆ ಹಿಡಬೇಕು ಆದೇಶನ ಸ್ಟೇ ಆರ್ಡರ್ ಮಾಡಿ ಮತ್ತು ನಮ್ಮನ್ನು ಮತ್ತೊಮ್ಮೆ ಇವರು ಸದಸ್ಯ ಸದಸ್ಯರನ್ನಾಗಿ ಮಾಡಿ ಇದು ಮಾಡಬೇಕು, ಸಿ ಚಾರ್ಜ್ ಕೊಡ್ಬೇಕಂತೇಳಿ ಒಂದು ಅವರು ಮನವಿ ಮಾಡಿದರು.
ಅದನ್ನ ಅವಕಾಶ ಸದಸ್ಯತ್ವ ಹ್ಮ್ ಯಾವ ವಕೀಲರ ಮುಖಾಂತರ ಮಾಡಿದ್ರು ಸರ್?
ಅವರು ಶ್ರೀನಾಥ್ ಕುಲಕರ್ಣಿ ಅಂತ ಹೇಳಿ
ಶ್ರೀನಾಥ್ ಕುಲಕರ್ಣಿ ಅವರ ಮುಖಾಂತರ ಇವರು ಒಂದು ಅರ್ಜಿ ಸಲ್ಲಿಸಿದ್ರು.
ಮನವಿ ಮಾಡಿದರು. ಅದರೊಳಗೆ ಅವರು ನಾಲ್ಕನೇ ತಾರೀಕಿಗೆ ಅರ್ಜಿ ಸಲ್ಲಿಸಿದ್ರು.
ಆದ್ರೂ ನಾಲ್ಕನೇ ತಾರೀಕಿಗೆ ಅರ್ಜಿ ಸಲ್ಲಿಸ್ತಾರೆ. ಹ್ಮ್
ಇವತ್ತು ಮ್ಯಾಟರ್ ಲಿಸ್ಟ್ ಆಗಿತ್ತು ಅದು.
ಹ್ಮ್
ಅದರೊಳಗೆ ಪ್ರಕಾಶ್ ಮಿರ್ಜಿಗೆ ಮತ್ತು ಮೈನುದ್ದೀನ್ ಬೆಳಗಿಗೆ ಅವರು ಯಾವುದೇ ಪಾರ್ಟಿ ರಿಸ್ಪಾಂಡೆಂಟ್ ಅಂತ ಹೇಳಿ ಮಾಡಿದ್ರು ಕೆಲವರು.
ಹ್ಮ್
ಬರೀ ಸರ್ಕಾರ ವಿರುದ್ಧ ಅವರು ಚಾಲೆಂಜ್ ಮಾಡಿದರು. Urban development secretary, regional commissioner Belgaum, deputy commissioner ಮತ್ತು ಕಮಿಷನರ್ ಮುನ್ಸಿಪ ಮಹಾನಗರ ಪಾಲಿಕೆ ಅವ್ರು ಮಾಡಿದರು.
ಮಹಾನಗರ ಪಾಲಿಕೆ.
ಅದೇ ಸಮಯಕ್ಕೆ ನಾನು ಫೋನ್ ಮಾಡಿ ನಮ್ಮ ವಕಾಲತ್ ಕಳಿಸಿ, ಅಂದ್ರೆ ನಮ್ಮ ಮಿರ್ಜಿಯವರದ ಮತ್ತು ಮೈನುದ್ದೀನ್ ಪಳ ಬೆಳಗಿ ಪರವಾಗಿ ಅಮಿತ್ ಮಮದಾಪುರ ಅಂದ್ರೆ ಎಸ್ ಎಸ್ ಮಮದಾಪುರ ಅವ್ರಿಗೆ ಕೇವಿಟ್ ಹಾಕ್ರಿ ಅದಕ್ಕಿಂತ ಮೊದಲು ಕೇವಿಟ್ ಹಾಕಿದ್ದವರು.
ಹ್ಮ್
ಕೇವಿಟನ್ನು ಅಲ್ಲಿ ಫೈಲ್ ಮಾಡಿದ್ರು ಕೋರ್ಟ್ ಅವರು. ಅದು ಆಫೀಸ್ ನೋಟ್ ಒಳಗೆ ಬಂದಿತ್ತು, ಇವರು ಕೇವಿಟ್ ಫೈಲ್ ಮಾಡಿದ್ದಾರೆ, ಆದರೆ ಇವರಿಗೆ ಪಾರ್ಟಿ ಮಾಡಿಲ್ಲ, ಅಂದ್ರೆ ಅವ್ರಿಗೆ ರಿಸ್ಪಾಂಡೆಂಟ್ ಮಾಡಿಲ್ಲ ಅಂತೇಳಿ ಒಂದು ಫೈ ಅದು ಒಂದು ಅಫಿಷಿಯಲ್ ನೋಟ ಆ ಕೇಸ್ ಒಳಗೆ ನೋಟ್ ಆಗಿತ್ತು. ಇವ್ರೇನು ಫೈಲ್ ಮಾಡಿದ್ರು ಕಿರಣ್ ಪಾಟೀಲ್ ಕೇಸ್ ಒಳಗೆ. ಹೀಗಾಗಿ ಇವತ್ತು ನಾನು ಹೋಗೋಕೆ ಸ್ವಲ್ಪ ಲೇಟ್ ಆಯ್ತು ಕೋರ್ಟಿಗೆ, ಒಂದು ಐದು ಹತ್ತು ಮಿನಿಟ್. ಅವಾಗ ಅವರು ಅಮಿತ್ ಮಮದಾಪುರ ಅವರು ಇವ್ರ ಪರವಾಗಿ ವಾದ ಮಾಡಿದರು, ವಾದ ಮಂಡನೆ ಮಾಡಿದರು ಮತ್ತು ಮೈನುದ್ದೀನ್ ಬೆಳಗಿಯವರ ಪರವಾಗಿ ವಾದ ಮಂಡನೆ ಮಾಡಿದರು.
ಹ್ಮ್ ಆ ಮಿರ್ಜಿ ಮತ್ತು ಮೈನುದ್ದೀನ್ ಅವರ ಪರವಾಗಿ ಹ್ಮ್
ಏನಂತ ಹೇಳಿ, ನಮ್ಮ ರಿಟ್ ಪಿಟಿಷನ್ ಏನು two zero three six zero one bar twenty four ಏನಿದೆ ಅದರೊಳಗೆ ಇದು ಆದೇಶ ಆಗಿದ್ದು, ಇದಕ್ಕೆ ಇದರ ಇದರ ಆದೇಶದಿಂದ ರೀಜನಲ್ ಕಮಿಷನರು ಆ್ಯಕ್ಟ್ ಮಾಡಿದರು.
ಹ್ಮ್
ಅದರ ಪ್ರಕಾರ ಹೈಕೋರ್ಟ್ ಆದೇಶ ಪ್ರಕಾರ ರೀಜನಲ್ ಕಮಿಷನರ್ ಆ್ಯಕ್ಟ್ ಮಾಡಿ ಎನ್ಕ್ವೈರಿ ಮಾಡಿ ಇವ್ರಿಗೆ ಅನರ್ಹಗೊಳಿಸಿದ್ದಾರೆ. ಅದಕ್ಕೆ ಇದಕ್ಕೆ ನಾವು ಇದಕ್ಕೆ ನೆಸೆಸರಿ ಪಾರ್ಟಿ, ಈ ಕೇಸನ್ನು ಕ್ಲಬ್ ಮಾಡಬೇಕು, ಮೇನ್ ಪಿಟಿಷನ್ ಜೋಡಿ ಕ್ಲಬ್ ಮಾಡಿ ಮತ್ತು ಇವ್ರಿಗೆ ಸ್ಟೇ ನೀಡಬಾರ್ದು ಅಂತೇಳಿ ಒಂದು ಪ್ರ ಒಂದು ಪ್ರಾರ್ಥನೆ ಮಾಡಿದ್ರು. ಅದರ ಹಾಗೇನೆ ಮಮದಾರ್ಪಗಳು ಮಾಡಿದರು
ಮಮದಾಪುರ ವಕೀಲರು ಪ್ರಾರ್ಥನೆ, ನೀವು ನೀವು ಮತ್ತು ಮಮದಾಪುರ ವಕೀಲರು ಪ್ರಾರ್ಥನೆ ಮಾಡಿದ್ರಿ. ಹಾ
ಮಾಡಿದ್ರು. ಅದರ ನಂತರ ಕಾರ್ಪೊರೇಷನ್ ವಕೀಲರು ಏನಿದ್ರಲ್ಲ ಅವ್ರು ಏನು ಹಾಜರಾಗಿ, ಹೌದು ಇದು ಮೇನ್ ಕೇಸ್ ಪೆಂಡಿಂಗ್ ಇದೆ, ಟ್ವೆಂಟಿ ನೈನ್ತ್ಗಿದೆ, ಹೀಗಾಗಿ ಈ ಕೇಸನ್ನು ಅದಕ್ಕೆ ಕನೆಕ್ಟ್ ಮಾಡಬೇಕು, ಅಂದರೆ ಲಿಂಕ್ ಮಾಡಬೇಕು, ಅದರ ಮೇಲೆ ವಿಚಾರಣೆ ತೆಗೆದುಕೊಳ್ಬೇಕು, ಅದಕ್ಕೆ ಸ್ಟೇನು ನೀಡಬಾರ್ದು ಅಂದ್ಕೊಳ್ಳಿ ನಮ್ಮ ಏನು ಸಬ್ಮಿಷನ್ ಇತ್ತು ಹೈಕೋರ್ಟ್ ಎತ್ತಿ ಹಿಡಿದು ಅದಕ್ಕೆ ಕನೆಕ್ಟ್ ಮಾಡಿ ಏನು
ಹ್ಮ್ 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 ಇದು ಕನೆಕ್ಟಿವಿಟಿ ಅಂದ್ರೆ ಯಾವ ರೀತಿ ಸರ್ ಇದು?
ಅಂದ್ರೆ ಒಂದೇ ಮ್ಯಾಟರ್, ಸೇಮ್ ಸಬ್ಜೆಕ್ಟ್ ಮ್ಯಾಟರ್ ಇತ್ತು. ನಾವು ಅನರ್ಹರ ಬಗ್ಗೆ ಅವ್ರವ್ರ ಅನರ್ಹ ಆಗ್ಬೇಕಂತ ಪ್ರಶ್ನೆ ಮಾಡಿದ್ವಿ. ಅನರ್ಹ ಆದ್ರು ನಮ್ಮ ಇದ್ರೊಳಗೆ ಕೋರ್ಟ್ ಹೈಕೋರ್ಟ್ ಏನು ಮಾಡಿದ ಪೀಠ ಕಲಬುರಗಿ ಬೆಂಚ್ ಸರ್ಕಾರಕ್ಕೆ ಅಧಿಕಾರ ಕೊಟ್ಟು ಆರ್ ಸಿ ಅವರು ಅದ್ರ
ಅದು ಸರ್ಕಾರದ ವಿವೇಚನೆಗೆ ಬಿಟ್ಟಿದ್ದು ಅಂತ ಕೇಳಿ ಅದನ್ನ ಸರ್ಕಾರದ ಇದಕ್ಕೆ ಬಿಟ್ಟು ಸರ್ಕಾರ ಇವರಿಗೆ ಅನರ್ಹಗೊಳಿಸ್ತು. ಅನರ್ಹ
ಅನ ಸರ್ಕಾರ ಅಂದ್ರೆ ಆ ರೀಜನಲ್ ಕಮಿಷನರ್ ಅವರ ರಿಪ್ರೆಸೆಂಟೇಟಿವ್ ಆಗಿ ಅನರ್ಹಗೊಳಿಸಿದ್ರು.
ಅದೇ ಸರ್ಕಾರ. ಹಾ
ಆದ್ರೆ ಇವ್ರು ಪಾರ್ಟಿ ಮಾಡಿದ್ರು ಕೇಳಿ, ಅದಕ್ಕೆ ನಾವು ಅದಕ್ಕೆ ಪ್ರೇಯರ್ ಮಾಡಿದ್ವಿ.
ಹ್ಮ್
ನಮ್ಮ ಪಿಟಿಷನ್ ಪ್ರಕಾರ, ನಮ್ಮ ಪಿಟಿಷನ್ ಮುಖಾಂತರ ಇವರು ಇವರ ಅನರ್ಹ ಪ್ರಶ್ನೆ ಕೇಳಿದ್ದೆವು, ಅನರ್ಹ ಅನರ್ಹ ಅದಾರ ಅಂತ ಹೇಳಿ. ಅದರ ಪ್ರಕಾರ ಸ ಹೈಕೋರ್ಟ್ ಪೀಠ ಆದೇಶ ಮಾಡಿತ್ತು. ಆ ಆದೇಶ ಪ್ರಕಾರ ಇವರು ಅನರ್ಹ ಆಗಿದ್ದಾರೆ. ಅದಕ್ಕೆ ನಾವು ಇದಕ್ಕೆ ನೆಸೆಸರಿ ಪಾರ್ಟಿ ಅಂತ ಹೇಳಿದ್ಕೊಳ್ಳಿ ಎಸ್ ಅಂತ ಹೇಳಿ
ಇವತ್ತು ಸ್ಟೇ ಕೂಡ ಸಿಗ್ಲಿಲ್ಲ.
ಸ್ಟೇ ಕೂಡ ಸಿಗಲಿಲ್ಲ. ಟ್ವೆಂಟಿ ನೈನ್ತ್ ಮ್ಯಾಟರ್ ಲಿಸ್ಟ್ ಆಗಿದೆ.
ಅಂದ್ರೆ ಆ, ವೀಕ್ಷಕರೇ, ಇದು ಬಹಳ ಯೋಚನೆ ಮಾಡ್ತಕ್ಕಂಥದ್ದು. ಏನು ಬಿಜೆಪಿಯ ಮತ್ತು ಪಕ್ಷೇತರ ಅಭ್ಯರ್ಥಿಗಳಾಗಿರ್ತು ಏನು ಹೋರಾಟ ಮಾಡಿ ಇವರು ಏನು ಪೆಟಿಷನ್ ಅನ್ನ ಹಾಕಿದ್ರು ಹೈಕೋರ್ಟ್ ಪೀಠಕ್ಕೆ, ಒಂಥರ ಅಂದ್ರೆ ಸ್ಟೇ ಆರ್ಡರ್ ಸಿಗಬೇಕು ಮತ್ತು ಅನರ್ಹಗೊಳಿಸಿದ್ದನ್ನ ಅದನ್ನ ರದ್ದುಪಡಿಸಬೇಕು ಮತ್ತೆ ಮೆಂಬರ್ಶಿಪ್ ಅನ್ನ ಅವಕಾಶ ಮಾಡಿಕೊಡ್ಬೇಕು ಅಂತಕ್ಕಂಥ ದೃಷ್ಟಿಕೋನದಲ್ಲಿ ಇಟ್ಕೊಂಡು ಆ, ಕುಲಕರ್ಣಿ ಅಲ್ಲ ಅಡ್ವೊಕೇಟ್ ಅವರು ಶ್ರೀನಾಥ್ ಕುಲಕರ್ಣಿ ಅವರ ಮುಖಾಂತರ ಹೈಕೋರ್ಟ್ಗೆ ಒಂದು ಅರ್ಜಿಯನ್ನ ಸಲ್ಲಿಸಿದ್ರು.
ಶ್ರೀನಾಥ್ ಕುಲಕರ್ಣಿ
ಕಳೆದ ಮೊನ್ನೆ ನಾಲ್ಕನೇ ತಾರೀಕಿಗೆ ಇವರು ಸೇರಿಸಿದ್ರು. ಆದ್ರೆ ಇವತ್ತು ಏಳನೇ ತಾರೀಕಿಗೆ ಹೈಕೋರ್ಟ್ ಪೀಠ ಇದನ್ನ ರಿಜೆಕ್ಟ್ ಮಾಡಿ, ಅಂದ್ರೆ ಅಂದ್ರೆ ಇವ್ರದ್ದು ವಿಚಾರಣೆಯನ್ನ ಮುಂದೂಡಿ ಅದು ಸ್ಟೇ ಕೊಡ್ಲಿಲ್ಲ, ಒಂದು ದೃಷ್ಟಿಕೋನದಲ್ಲಿ ವಿಚಾರಣೆ ಮಾಡಿದ್ರು,
ರಿಜೆಕ್ಟ್ ಮಾಡಿಲ್ಲ, ಸ್ಟೇ ಕೊಡಲಿಲ್ಲ, ಸ್ಟೇ ಕೊಡ ವಿಚಾರಣೆ ಮಾ ಮುಂಜ್ ವಿಚಾರಣೆ ಮುಂದಕ್ಕೆ ಹಾಕ್ಬಿಟ್ರು, ಮುಂದೂಡಿದ್ರು ಮುಂದೂಡಿದ್ರು ಇಪ್ಪತ್ತೊಂಬತ್ತು.
ಅಂದ್ರೆ ಮುಂದೂಡಿದ್ರು. ಅಂದ್ರೆ ಇವ್ರಿಗೆ ಸ್ಟೇ ಸಿಗ್ಲಿಲ್ಲ. ಈ ಇಲ್ಲಿ ಟಿಲ್ ಟುಡೇ ಸ್ಟೇ ಇಲ್ಲ.
ಸ್ಟೇ ಸಿಗ್ಲಿ ಈ ಈಗ ಟೆಕ್ನಿಕಲಿ ಸ್ಟೇ ಸಿಗ್ಲಿಲ್ಲ ಅವ್ರು.
ಇದು ಕೆವಿಟ್ ಯಾವ ರೀತಿ ಸರ್ ಅದು?
ಕೇವಿಟ್ ಅಂದ್ರೆ ನಮಗೆ ಏನೋ ಮಾಡಿದ್ರು ನಮ್ಗೆ ಕೇಳಿ ಆದೇಶ ಮಾಡ್ಬೇಕಂತ ಕೋರ್ಟಿಗೆ ಒಂದು ಪ್ರಾರ್ಥನೆ ಅದು.
ಓಕೆ,
ಆ ಪ್ರಾ ಕೇವಿಟ್ ಅಲ್ಲಿ ಮಾಡಿ ಫೈಲ್ ಮಾಡಿದ್ವಿ, ಅದರ ನೋಟಿಸ್ನೇ ಇವ್ರಿಗೆ ಹೋಗಿರ್ತದೆ.
ಈಗ ನಾನು ಬಹಳಷ್ಟು ಪ್ರಕರಣಗಳಲ್ಲಿ ನಾನು ಕೇಳಿರ್ತಕ್ಕಂಥದ್ದು ಕೇವಿಟ್ ಹೋದ್ರೆ ಸ್ಟೇ ಸಿಗೋದಿಲ್ಲ ಅಂತಕ್ಕಂಥದ್ದು ಬಹಳಷ್ಟು ಆ ತರದ ವಿಚಾರಗಳನ್ನ ಕೇಳಿ.
ಹಾಗಲ್ಲ ಹಾಗಲ್ಲ ಕೇವಿಟ್ ಅಂದ್ರೆ ಈಗ ನಾನು ನಾನು ಆ ಸಬ್ಜೆಕ್ಟ್ ಮ್ಯಾಟ್ರ್ ಒಳಗೆ ಇಂಟ್ರೆಸ್ಟೆಡ್ ಅಂತ ಹೇಳಿರಿ, ಯಾವುದೋ ಒಂದು ಸಬ್ಜೆಕ್ಟ್ ಮ್ಯಾಟ್ರ್ ಅದು ನಡೆದಿರ್ತದೆ, ಕೋರ್ಟ್ ಒಳಗೆ ವಿಚಾರಣೆ ನಡೆದಿರ್ತದೆ, ಒಂದು ಆದೇಶ ಆಗ್ತದೆ, ಯಾವ್ದಾರ ಒಂದು ಮಧ್ಯಂತರ ಆದೇಶ ಅಂದ್ರೆ ಫೈನಲ್ ಆರ್ಡರ್ ಆಗ್ತದೆ.
ಹ್ಮ್ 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 ಹೌದು.
ಅದಕ್ಕೆ ಅಪೀಲ್ನು ಹೋಗ್ಬೋದಲ್ಲ, ಅದಕ್ಕೆ ಅವ್ರ ಅಪೀಲ್ ಮುಂದಿನ ಪಾರ್ಟಿ ಅಪೀಲ್ ಹೋಗ್ಬೋದು ಅಂತ ಹೇಳಿದ್ರೆ ಒಂದು ನಾವು ಕೇವಿಟ್ ಫೈಲ್ ಮಾಡಿರ್ತೇವೆ.
ಹ್ಮ್ ಹ್ಮ್
ಕೇವಿಟ್ ಫೈಲ್ ಮಾಡಿದ್ರೆ ಅಂದ್ರೆ ಆ ಅವ್ರು ಏನಾರ ಮಾಡಿದ್ರೆ ನಮ್ಗೆ ಕೇಳಾರ ಏನೂ ಆದೇಶ ಮಾಡಬಾರ್ದು, ನಮ್ಮ ಪ ನಮ್ಮ ಪಕ್ಷವನ್ನು ಕೇಳಿ
ನಿಮ್ಮ ಪಕ್ಷವನ್ನ
ವಿಚಾರಣೆ ಮಾಡಿ
ವಿಚಾರಣೆ ಮಾಡಿ ನಿಮ್ಮ ಪಕ್ಷಕ್ಕೆ ತೆಗೆದುಕೊಂಡು ವಿಶ್ವಾಸಕ್ಕೆ ತೆಗೆದುಕೊಂಡೇ ಅವ್ರ ಮುಂದೆ
ನಮ್ಮ ಪಕ್ಷವನ್ನು ಅಂದ್ರೆ ನಮ್ಮ ಸಬ್ಜೆಕ್ಟ್ ಮ್ಯಾಟರ್ನ್ನು ಕೇಳಿ ಅವ್ರು ಮುಂದೆ meri as on on the merit
ಕೇಳಿ ಮುಂದಿನ ನಿರ್ಧಾರ ತೆಗೆದುಕೋಬಹುದು ಹೈಕೋರ್ಟ್.
ತಗೋ ಹಾಂ ಯಾವುದೋ ಕೋರ್ಟ್
ಆ ದೃಷ್ಟಿಕೋನದಲ್ಲಿ ಕೆವಿಟ್ ಸಲ್ಲಿಸ ಯಾವುದೇ ಕೋರ್ಟ್ ಅದೇ ಅಂದ್ರೆ ಆ ದೃಷ್ಟಿಕೋನದಲ್ಲಿ ಇರುತ್ತೆ ಅದು.
ಅದಕ್ಕೆ ಕೇವಿಟ್ ಅಂತಾರೆ.
ಅಂದ್ರೆ ಇವತ್ತು ಈ ಕೇಸಲ್ಲಿ ಆಗಿರ್ತಕ್ಕಂಥದ್ದು ಕೂಡ ಇದೆ.
ಹಾಂ ಇದೆ,
ನೀವು ಅವ್ರು ನಿಮ್ಮ ಪಕ್ಷದಲ್ಲಿ ಇಟ್ಕೊಂಡ್ರೆ ಯಾವುದೇ ರೀತಿ ನಿಮಗೆ ಕೇಳದೆ ಆ ಅವರಿಗೆ ಆರ್ಡರ್ ಮಾಡ್ತಕ್ಕದ್ದು ಮಾಡಬಾರ್ದು ಅನ್ನೋಂತಕ್ಕಂಥ ವಿನಂತಿ ಅದು ಅನ್ನ ಸಲ್ಲಿಸಿದ್ರಿ ನೀವು.
ಮಾಡಬಾರ್ದು ವಿನಂತಿ ಇತ್ತು. ಮತ್ತು ಅವ್ರು ಅವರು
ಇದು ಒಂದು ಕನ್ಫ್ಯೂಷನ್ ವಕೀಲ್ರೆ, ಕೆವಿಟಿ ಯಾವಾಗ ಸಲ್ಲಿಸಿದ್ರಿ? ಬಿಫೋರ್ ಫೋರ್ತ್ ಸಲ್ಲಿಸಿದ್ರ?
ಬಿಫೋರ್ ಫೋರ್ ಸಲ್ಸಿದ್ರು.
ಇದು ಬಹಳ ಯೋಚನೆ ಮಾಡ್ತಕ್ಕಂಥದ್ದು, ಜಾಣ ನಡೆ ಅನ್ನಬಹುದು ಆ, ಒಂಥರ.
ಅವ್ರದ್ದು ಒಂದು ಜಾನ್ ನಡೆಯಿತ್ತು.
ಯಾವ್ದು?
ಅವರು ಪ್ರಕಾಶ್ ಮಿರ್ಜಿಗ್ ಮತ್ತು ಮೈನುದ್ದೀನ್ ಬೀಳಗಿ ಪಾರ್ಟಿ ಮಾಡಿದ್ರಿಕೆಲ್ಲ.
ಹಾ ಹಾ.
ಆದ್ರೆ ನಮ್ಮ ಏನು ಸಬ್ಮಿಷನ್ ಅದ ಅದು ಹೈಕೋರ್ಟ್ ಎತ್ ಹೈಕೋರ್ಟ್ ಎತ್ತಿ ಹಿಡಿತು ಅದು.
ಇದು ಇದಿಷ್ಟು ಮೈನುದ್ದೀನ್ ಬೀಳಗಿ ಮತ್ತು ಪ್ರಕಾಶ್ ಮಿರ್ಜಿ ಅವರ ಒಂಥರ ಗೆಲುವು ಅನ್ನಬಹುದು. ಇದು ಮುಂದಿನ ದಿನಮಾನಗಳಲ್ಲಿ ಆ, ಯಾವ ರೀತಿ ಮುಂದೆ ಯಾವ ಡೇಟ್ ಕೊಡ್ತು ಸರ್ ಈಗ?
ಇಪ್ಪತ್ತೊಂಬತ್ತು ನಾಲ್ಕು.
ಇಪ್ಪತ್ತೊಂಬತ್ತು ನಾಲ್ಕಕ್ಕೆ ಇದರ ವಿಚಾರಣೆಯನ್ನ ಆ, ಮುಂದೂಡಿದ್ದಾರೆ. ಅಲ್ಲಿ ಸ್ಟೇ ಸಿಗಬಹುದು ಅಥವಾ
ಇಲ್ಲಿ ವಿಚಾರಣೆ ಆಗುತ್ತೆ. ನನ್ನ ನನ್ನ ಪ್ರಕಾರ ನನ್ನ ಪ್ರಕಾರ ವಿಚಾರಣೆ ಆಗುತ್ತೆ.
ಬರೀ ವಿಚಾರಣೆ ಆಗುತ್ತೆ. ಆಗತ್ತೆ. ಇದನ್ನ ನಾವು ಕಾದ್ ನೋಡೋಣ. ಅಲ್ಲಿವರೆಗೆ Sayankala Express ನೋಡ್ತಾ ಇರಿ ಮುಂದಿನ ಸುದ್ದಿಗಳಿಗಾಗಿ. Sayankala Express, Vijayapura. ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.